ಇನ್ನೆಂದೂ ಹುಟ್ಟಲ್ಲ. ಇವ ಇಟ್ಟರೆ ವರ, ಕೊಟ್ಟರೆ ಶಾಪ, ಎಂದಿಗೂ ತಪ್ಪಲ್ಲ, ಎಂದೆಂದೂ ತಪ್ಪಲ್ಲ.
ಹಲೋ ಹಲೋ, ಮರ್ಡರ್ ಮಹೇಂದ್ರನ ಸ್ಟೇಟ್ ಬ್ಯಾಂಕಿನಿಂದ ಚಕ್ರವರ್ತಿ ಕಡೆಯವನು 5 ಲಕ್ಷ ರೂಪಾಯಿ ಸೂಟ್ ಕೇಸ್ನಲ್ಲಿ ತುಂಬಿಕೊಂಡು ಅಯೋಧ್ಯೆ ಹೋಟೆಲ್ ಕಡೆ ಹೊರಟಿದ್ದಾನೆ. ಬೇಗ ಅವನನ್ನು ಫಿನಿಶ್ ಮಾಡಿ ಬೇಗ ಹಣ ತೆಗೆದುಕೊಂಡು ಬಾ.
ಅವನ್ ಎಂತ ಡ್ರೆಸ್ ಧರಿಸಿದ್ದಾನೆ?
What?
All right. Chakravarti Chakravarti ಎಂದು ಹೆಸರಿಟ್ಟುಕೊಂಡು ಈ ಕಾಲ ಚಕ್ರದ ವಕ್ರಗತಿಯನ್ನೇ ತಿರುವು ಮರುವು ಮಾಡಬೇಕೆಂದು ಚಕ್ರ ಕೋಟೆ ಒಳಗೆ ಕುಳಿತು ನೀನಾಡಿಸುತ್ತಿರುವ ಆಟದಲ್ಲಿ ನಾನೊಬ್ಬ ಖಳನಾಯಕನಾಗಿ ಬಂದು ನಿನ್ನ ಶ್ರೀಮಂತಿಕೆಯನ್ನು ಸುಟ್ಟು ಭಸ್ಮ ಮಾಡಿ ನಿನ್ನನ್ನು ಬೀದಿ ಪಾಲು ಮಾಡದಿದ್ದರೆ ನನ್ನ ಹೆಸರು ಮರಡರ್ ಮಹೇಂದ್ರನೇ ಅಲ್ಲ.